Darling, how are you?
ಓ, ಇದ ಮಹಾಮಿಲನ ಅಂದ್ರೆ ಇದು ಕರು. ಇವತ್ ನಾವು ಮಜಾ ಟಾಕೀಸ್ ಅಲ್ಲ.
ಹಾಗಾದ್ರೆ ಇಷ್ಟ ದಿನ ನೀನ್ ಬಾಯ್ ಆಗಿರ್ಲಿಲ್ಲ.
ಸೊ ವೀಕ್ಷಕರೇ, welcome back to another video. Almost ಇಲ್ಲಿ ಹನುಮಂತ್ ಅವರು boys vs girls reality show ನಲ್ಲಿ ಇನ್ ಕಾಣಿಸ್ಕೊಳ್ಳಲ್ಲ, ಇನ್ನಿಲ್ಲಿ ಇವರು ಈ ಶೋನಿಂದ ಕ್ವಿಟ್ ಮಾಡಿದ್ದಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇಲ್ಲಿ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ boys vs girls reality show ನಲ್ಲಿ ಮೊದಲನೇ ವಾರದ ಸಂಚಿಕೆಯಲ್ಲಿ ಇಲ್ಲಿ ಅವ್ರು ಕಾಣಿಸ್ಕೊಂಡಿದ್ರು. ಬಟ್ ಆ ನಂತರ ಎರಡು ಏನು ಸಂಚಿಕೆಗಳು ಪ್ರಸಾರ ಆಯಿತು, ಅವೆರಡು ಸಂಚಿಕೆಗಳಲ್ಲೂ ಕೂಡ ಇಲ್ಲಿ ಹನುಮಂತ್ ಅವರು ಕಾಣಿಸ್ಕೊಂಡಿರ್ಲಿಲ್ಲ. ಇನ್ನು ಈ ವಾರದ ಸಂಚಿಕೆ ಅಂದ್ರೆ ಶನಿವಾರ ಭಾನುವಾರದ ಸಂಚಿಕೆಯಲ್ಲಿ ಇಲ್ಲಿ ಹನುಮಂತ್ ಅವರು ಕಾಣಿಸ್ಕೊಂಡಿದ್ದಾರೆ. ಯಾರ್ಯಾರು ಏನೇನ್ ಮಾತಾಡ್ಕೊಂಡಿದ್ರು ಅದಕ್ಕೆಲ್ಲ ಈಗ ಪೊಲೀಸ್ ಸ್ಟಾಪ್ ಕೂಡ ಬಿದ್ದಂತಾಗಿದೆ. ಕಳೆದ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ಇಲ್ಲಿ ಹನುಮಂತ್ ಅವರು ಹಲವಾರು ಪ್ರೋಗ್ರಾಮ್ಗಳಲ್ಲಿ ಬ್ಯುಸಿ ಇದ್ದಾರೆ. ಆ ಒಂದು ಕಾರಣದಿಂದ ಇಲ್ಲಿ ಬ್ಯುಸಿ ಇರೋದ್ರಿಂದ ಅವರು ಎರಡು ವಾರದ ಸಂಚಿಕೆಯಲ್ಲಿ ಕಾಣಿಸ್ಕೊಂಡಿರ್ಲಿಲ್ಲ. ಇನ್ನು ಮುಂದಿನ ವಾರದ ಸಂಚಿಕೆಯಲ್ಲಿ ಕಾಣಿಸ್ಕೊಂತಾರೆ ಅಂತ ಕೂಡ ಹೇಳಿದ್ದೆ. ಇನ್ನು ಅದೇ ಪ್ರಕಾರ ಇಲ್ಲಿ ಈ ವಾರದ ಸಂಚಿಕೆಯಲ್ಲಿ ಹನುಮಂತ್ ಅವರು ಕಾಣಿಸ್ಕೊಂತಿದ್ದಾರೆ. ಇನ್ನು ಈ ವಾರದ ಸಂಚಿಕೆಯಲ್ಲಿ ಇಲ್ಲೊಂದು ಟ್ವಿಸ್ಟ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಮಹಾಮಿಲನ ಅಂದ್ರೆ ಆರು ಗಂಟೆಗಳ ಸತತ ಎಂಟರ್ಟೈನ್ಮೆಂಟ್ ಇರುತ್ತೆ. Boys versus girls reality show ಮತ್ತೆ ಇಲ್ಲಿ Majaa Talkies season two ಎರಡೂ ರಿಯಾಲಿಟಿ ಶೋಗಳು ಕೂಡ ಒಂದೇ ವೇದಿಕೆಯಲ್ಲಿ ನಾವು ನೋಡ್ಬೋದು. ಈ ವಾರದ ಸಂಚಿಕೆಯಲ್ಲಿ ಅಂದ್ರೆ ಶನಿವಾರ ಭಾನುವಾರದ ಸಂಚಿಕೆಯಲ್ಲಿ ಎರಡೂ ತಂಡದವರು ಕೂಡ ಒಂದಾಗ್ತಿದ್ದಾರೆ. ಇಲ್ಲಿ boys versus girls reality show ಕಡೆಯಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರೆ. ಇನ್ನು ಇಲ್ಲಿ Majaa Talkies season two ಕಡೆಯಿಂದ ಇಲ್ಲಿ ಆಸ್ it is ಅವ್ರ ಪರ್ಫಾರ್ಮೆನ್ಸ್ ಏನಿದೆ ಆ ಒಂದು ಪರ್ಫಾರ್ಮೆನ್ಸ್ ಕೂಡ ಬರ್ತಿದೆ. ಇನ್ನು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿರೋದೇನಂತಂದ್ರೆ ಇಲ್ಲಿ ಹನುಮಂತ್ ಅವರು ಯಾವ ಒಂದು ಪರ್ಫಾರ್ಮೆನ್ಸ್ ನೀಡ್ಬೋದು ಅಂದ್ರೆ ಇವಾಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ, ಯಾವ ಒಂದು ಹಾಡಿಗೆಯಲ್ಲಿ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನೀವು ನೋಡ್ಬೋದು boys vs girls reality show ನಲ್ಲಿ ಇಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳೇ ಇದ್ದಾರೆ. ಇನ್ನು ಇಲ್ಲಿ ತುಂಬಾನೇ ಮಿಸ್ ಮಾಡ್ಕೊಂಡಿದ್ದು ಯಾರನ್ನ ಅಂತಂದ್ರೆ ಹನುಮಂತ್ ಅವ್ರನ್ನ ಅಂತ ಕೆಲವೊಬ್ರು ಕೂಡ ಕಮೆಂಟ್ ಕೂಡ ಹಾಕಿದ್ದಾರೆ. ಈಗ ಯಾರ್ಯಾರು ಮಿಸ್ ಮಾಡ್ಕೊಂತಿದ್ರು ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ವಾರದ ಸಂಚಿಕೆಯಲ್ಲಿ ಇಲ್ಲಿ ಹನುಮಂತ್ ಅವ್ರನ್ನ ನೋಡ್ಬೋದು. ಸೊ ವೀಕ್ಷಕರೇ, ಈಗ boys versus girls reality show ಮತ್ತೆ ಇಲ್ಲಿ Majaa Talkies season two ಎರಡೂ ಇವಾಗ ಹೊಸ ರಿಯಾಲಿಟಿ ಶೋಗಳು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಇಲ್ಲಿ ಹೊಸ ತಂಡದೊಂದಿಗೆ ಇಲ್ಲಿ ಮಜಾ ಟಾಕೀಸ್ ಆರಂಭ ಆಗಿದೆ ಮತ್ತೆ boys versus girls reality show ಹೊಸದಾಗಿ ಆರಂಭ ಆಗಿದೆ. ಈ ಎರಡು ಶೋಗಳಲ್ಲಿ ನೀವು ಯಾವೊಂದು ಶೋನ ನೋಡ್ತೀರಾ, ನಿಮಗೆ ಯಾವೊಂದು ಶೋ ಅತಿ ಹೆಚ್ಚಾಗಿ ಇಷ್ಟ ಆಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.